ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಮ್ಮೆ ಇಡೀ ಜಗತ್ತಿಗೆ ಯುದ್ಧದ ಭೀತಿ ಶುರುವಾಗಿದೆ. ಯಾವ ದೇಶ ತಾನೇ ಯುದ್ಧವನ್ನ ಇಷ್ಟಪಡುತ್ತೆ ಹೇಳಿ? ಒಮ್ಮೆ ಯುದ್ಧ ಆರಂಭ ಆಯಿತು ಅಂತಾದ್ರೆ ಅದು ಇಡೀ ಜಗತ್ತಿನ ಮೇಲೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ರೀತಿಯಾದಂಥ ಪರಿಣಾಮ ಬೀರುತ್ತೆ. ಆ ಪರಿಣಾಮದಿಂದ ಹೊರಬರೋದಿಕ್ಕೆ ಅಥವಾ ಸುಧಾರಿಸಿಕೊಳ್ಳೋದಿಕ್ಕೆ ಇಡೀ ಜಗತ್ತಿಗೆ ವರ್ಷಗಳೇ ಬೇಕಾಗಬಿಡುತ್ತೆ. ಹೀಗಾಗಿ ಯಾವ ದೇಶವೂ ಕೂಡ ಯುದ್ಧವನ್ನ ಇಷ್ಟಪಡೋದಿಲ್ಲ. ಆದರೂ ಕೂಡ ಇದೀಗ ಯುದ್ಧದ ಆತಂಕ, ಭೀತಿ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ಇಸ್ರೇಲ್ ಮತ್ತು Iran. ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ, ಅದಾದ ಬಳಿಕ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಅಥವಾ ಇಸ್ರೇಲ್ ಮತ್ತು ಹಮಾಸ್ ಉಗ್ರ ನಡುವಿನ ಯುದ್ಧ, ಅದಾದ ಬಳಿಕ ಇದೀಗ Iran ಇಸ್ರೇಲ್ ಮೇಲೆ ಅತ್ಯಂತ ಭೀಕರವಾದಂಥ ದಾಳಿಯನ್ನ ಮಾಡಿದೆ. ಇಸ್ರೇಲ್ ಸುಮ್ಮನೆ ಇರುತ್ತಾ? ಸಾಧ್ಯವೇ ಇಲ್ಲ. ಯಾವುದಾದ್ರೊಂದು ರೂಪದಲ್ಲಿ ಪ್ರತೀಕಾರವನ್ನ ತೀರಿಸಿಕೊಂಡೇ ತೀರಿಸಿಕೊಳ್ಳುತ್ತೆ. ಇಲ್ಲ ಅಂತಾದ್ರೆ ಇಸ್ರೇಲ್ ಅಲ್ಲಿ ಉಳಿಯೋದು ಕೂಡ ಬಹಳ ಕಷ್ಟ. ಕಾರಣ ಸುತ್ತವೂ ಕೂಡ ಶತ್ರುಗಳೇ ಇದ್ದಾರೆ. ಹೀಗಾಗಿ ಆ ಶತ್ರುಗಳಿಗೆ ಪಾಠ ಕಲಿಸಬೇಕು ಅಂತಾದ್ರೆ, ಶತ್ರುಗಳನ್ನ ಸೈಲೆಂಟ್ ಮಾಡಬೇಕು ಅಂತಾದ್ರೆ ಇಸ್ರೇಲ್ ಅವರ ಮೇಲೆ ದಾಳಿ ಮಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗೊಂದು ವೇಳೆ ಭೀಕರವಾದಂಥ ದಾಳಿಯನ್ನ ಇಸ್ರೇಲ್ ಏನಾದರೂ ಆರಂಭಿಸ್ತು ಅಂತಾದ್ರೆ ಅದು ಮತ್ತೊಂದು ಯುದ್ಧಕ್ಕೆ ಮುನ್ನುಡಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಇದು ಇಡೀ ಜಗತ್ತಿಗೆ ಆತಂಕವನ್ನ ತಂದೊಡ್ಡಿದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸೋಣ. ಜೊತೆಗೆ ಇಸ್ರೇಲ್ನಲ್ಲಿ ಇರುವಂತಹ ಕನ್ನಡಿಗರೊಬ್ಬರು ಅಲ್ಲಿನ ಸದ್ಯದ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರಣೆಯನ್ನ ಕೊಟ್ಟು ವಿಡಿಯೋ ಮಾಡಿ ಕಳುಹಿಸಿದ್ದಾರೆ. ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮುನ್ನ ಒಂದಷ್ಟು ಮಾಹಿತಿಯನ್ನ ಗಮನಿಸಿ ಬಿಡೋಣ. ಬಂಧುಗಳೇ, ಇತ್ತೀಚೆಗೆ ಏನಾಗ್ತಿದೆ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಮೊದಲಿಗೆ ಇಸ್ರೇಲ್ ಹಮಾಸ್ ಉಗ್ರರನ್ನ ಸದೆಬಡಿಯುವಂತ ಕೆಲಸವನ್ನ ಮಾಡ್ತು. ಅದಾದ ಬಳಿಕ ಇದೇ ಇಸ್ರೇಲ್ ಹಿಜ್ಬುಲ್ಲಾ ಉಗ್ರ ಸಂಘಟನೆಯನ್ನ ಗುರಿಯಾಗಿಸಿಕೊಂಡು ಲೆಬನಾನ್ನಲ್ಲಿ ದಾಳಿಯನ್ನ ಮಾಡ್ತು. ಪೇಜರ್ ಅಟ್ಯಾಕ್, ಎಲೆಕ್ಟ್ರಾನಿಕ್ ಉಪಕರಣಗಳ ಮೂಲಕ ಅಟ್ಯಾಕ್ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅತ್ಯಂತ ವಿಭಿನ್ನವಾಗಿ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಇಸ್ರೇಲ್ ಇಂಥದೊಂದು ಅಟ್ಯಾಕ್ ಅನ್ನ ಮಾಡಿತ್ತು. ಇಸ್ರೇಲ್ ಆ ರೀತಿಯಾದಂಥ ಅಟ್ಯಾಕ್ ಮಾಡ್ತಿರುವ ಕಾರಣಕ್ಕಾಗಿಯೇ ಇಸ್ರೇಲ್ ಇವತ್ತು ಇಸ್ರೇಲ್ ಆಗಿ ಉಳಿದುಕೊಂಡಿದೆ. ಇಲ್ಲ ಅಂತಾಗಿದ್ರೆ ಸುತ್ತಮುತ್ತ ಇದ್ದಂಥವರು ಬಡಿದು ಬಾಯಿಗೆ ಹಾಕೊಂಡು ಬಿಡ್ತಾ ಇದ್ರು. ಹೀಗಾಗಿ ಇಸ್ರೇಲ್ಗೆ ಇದೆಲ್ಲವೂ ಕೂಡ ಅನಿವಾರ್ಯ ಆಗಿಬಿಟ್ಟಿದೆ. ಅಂಥದ್ದೊಂದು ಅಟ್ಯಾಕ್ ಅನ್ನ ಮಾಡಿತ್ತು. ಹಿಜ್ಬುಲ್ಲಾ ಉಗ್ರ ಸಂಘಟನೆಯನ್ನ ಟಾರ್ಗೆಟ್ ಮಾಡಿಕೊಂಡು ಆ ದಾಳಿ ನಡೆದಿತ್ತು. ಅದಾದ ಬಳಿಕ ಇಸ್ರೇಲ್ಗೆ ಸಿಕ್ಕಂತ ಬಹುದೊಡ್ಡ ಜಯ ಏನಪ್ಪಾ ಅಂದ್ರೆ ಅದೇ ಹಿಜ್ಬುಲ್ಲಾ ಮುಖ್ಯಸ್ಥ ಆಗಿದ್ದಂಥ ಹಸನ್ ನಸ್ರುಲ್ಲಾ ಸಾವು. ಆತನನ್ನ ಸದೆಬಡಿಯುವಲ್ಲಿ, ಆತನನ್ನ ಫಿನಿಶ್ ಮಾಡುವಲ್ಲಿ ಇಸ್ರೇಲ್ ಯಶಸ್ವಿಯಾಗಿತ್ತು. ಇದೆಲ್ಲ ಆಗ್ತಾ ಇದ್ದ ಹಾಗೆ Iran ಅಬ್ಬರಿಸೋಕೆ ಶುರು ಮಾಡ್ಕೊಂಡು ಬಿಟ್ಟಿತ್ತು. ಕಾರಣ, ಹಿಜ್ಬುಲ್ಲಾ ಉಗ್ರ ಸಂಘಟನೆಯ ಬೆನ್ನಿಗೆ ನಿಂತ್ಕೊಂಡಿದ್ದು ಇದೇ Iran, ಅಥವಾ ಹಿಜ್ಬುಲ್ಲಾ ಉಗ್ರ ಸಂಘಟನೆಯನ್ನ ಚೂ ಬಿಡ್ತಾ ಇದ್ದಿದ್ದು ಇದೇ Iran. ಹೀಗಾಗಿ Iran ಅಬ್ಬರಿಸೋಕೆ ಶುರು ಮಾಡ್ಕೊಂಡಿತ್ತು, ನಾವು ಪ್ರತೀಕಾರವನ್ನು ತೀರಿಸಿಕೊಳ್ತೀವಿ ಅಂತ. Iran ಗೆ ಸಾಕಷ್ಟು ವಿಚಾರಗಳಿಗೆ ಸಿಟ್ಟಿತ್ತು. ಒಂದು, ಹಮಾಸ್ ಮುಖ್ಯಸ್ಥನನ್ನು ಕೂಡ ಇಸ್ರೇಲ್ ಸದೆ ಬಡಿದಿತ್ತು. ಅದಾದ ಬಳಿಕ ಹಿಜ್ಬುಲ್ಲಾ ಸಂಘಟನೆಯ ಮುಖ್ಯಸ್ಥನನ್ನು ಕೂಡ ಇಸ್ರೇಲ್ ಸದೆ ಬಡಿಯುವಲ್ಲಿ ಯಶಸ್ವಿ ಆಯಿತು. ಹೀಗಾಗಿ ಪ್ರತೀಕಾರ ತೀರಿಸಿಕೊಳ್ಳೇಬೇಕು ಅಂತ Iran ಕಾಯ್ತಾ ಇತ್ತು. ಇನ್ನೊಂದು ಕಡೆಯಿಂದ ಇಸ್ರೇಲ್ಗೆ ಅಮೆರಿಕ ಕೂಡ ಎಚ್ಚರಿಕೆಯನ್ನು ಕೊಟ್ಟಿತ್ತು, ಇಂಥದ್ದೊಂದು ದಾಳಿ Iran ಕಡೆಯಿಂದ ಆಗಬಹುದು ಅಂತ. ಆ ರೀತಿಯಾಗಿ ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ನಿನ್ನೆ ರಾತ್ರಿ ಸುಮಾರಿಗೆ Iran ಕಡೆಯಿಂದ ದಾಳಿ ಆರಂಭ ಆಗೇ ಬಿಡ್ತು. ಕ್ಷಿಪಣಿಗಳ ದಾಳಿ ನಿರಂತರವಾಗಿ 180ಕ್ಕೂ ಹೆಚ್ಚು ಮಿಸೈಲ್ಗಳ ಮೂಲಕ ಇಸ್ರೇಲ್ ಮೇಲೆ ದಾಳಿಯನ್ನ ಆರಂಭಿಸಿ ಬಿಡ್ತು Iran. ಅದು ಕೂಡ ಹೈಪರ್ಸಾನಿಕ್ ಕ್ಷಿಪಣಿ. ಪ್ರಪ್ರಥಮ ಬಾರಿಗೆ Iran ಇಂಥದ್ದೊಂದು ಕ್ಷಿಪಣಿಯನ್ನ ಈ ದಾಳಿಗೆ ಬಳಸಿಕೊಂಡಿದೆ. ಸಾಮಾನ್ಯವಾದಂಥ ಕ್ಷಿಪಣಿಯಂತೂ ಅಲ್ಲವೇ ಅಲ್ಲ ಅದು. ವೇಗ ಅಂದ್ರೆ ವಿಪರೀತ ವೇಗ, ಶಬ್ದಕ್ಕಿಂತಲೂ ವೇಗ. ಸೆಕೆಂಡಿಗೆ 5.1 ಕಿಲೋಮೀಟರ್ ವೇಗದಲ್ಲಿ ಹೋಗುವಂತಹ ಕ್ಷಿಪಣಿ ಅದು. ಅಂಥದ್ದೊಂದು ಹೈಪರ್ಸಾನಿಕ್ ಕ್ಷಿಪಣಿ ದಾಳಿಯನ್ನ ಮಾಡ್ತು. ಆದರೆ ಇಸ್ರೇಲ್ ಎಲ್ಲದಕ್ಕೂ ಕೂಡ ಮೊದಲೇ ಸಜ್ಜಾಗಿ ಕುಳಿತಿರುತ್ತೆ. ನಾನು ಆಗ್ಲಿಂದಲೂ ಪದೇ ಪದೇ ಹೇಳ್ತಿದ್ದೀನಿ, ಈ ರೀತಿಯಾಗಿ ಇಸ್ರೇಲ್ ಇಲ್ಲ ಅಂತಾದ್ರೆ ಇಸ್ರೇಲ್ ಯಾವತ್ತೋ ನಾಶ ಆಗಿ ಹೋಗಿಬಿಡ್ತಾ ಇತ್ತು. ಹೀಗಾಗಿ ಇಸ್ರೇಲ್ ತನ್ನನ್ನು ತಾನು ಉಳಿಸಿಕೊಳ್ಳೋದಿಕ್ಕೆ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಅದರಲ್ಲಿ ಒಂದು ಅಂದ್ರೆ ಈ ಐರನ್ ಡೋಮ್ ಎನ್ನುವಂತಹ ವ್ಯವಸ್ಥೆ. ಕ್ಷಿಪಣಿಗಳು ಒಳನುಗ್ಗೋದಿಕ್ಕೆ ಇವುಗಳು ಅವಕಾಶವನ್ನ ಮಾಡಿಕೊಡೋದಿಲ್ಲ, ಅಲ್ಲೇ ಸದೆ ಬಡಿದು ಬಿಡ್ತವೆ ಅಥವಾ ಅಲ್ಲೇ ಡೆಸ್ಟ್ರಾಯ್ ಮಾಡಿಬಿಡುತ್ತೆ ಈ ಐರನ್ ಡೋಮ್ ಎನ್ನುವಂಥ ವ್ಯವಸ್ಥೆ. ಹೀಗೆ Iran ಕಡೆಯಿಂದ ಕ್ಷಿಪಣಿ ದಾಳಿ ಆಗ್ತಾ ಇದ್ದ ಹಾಗೆ ಇಸ್ರೇಲಿನ iron dome ಅದೆಲ್ಲವನ್ನು ಕೂಡ ಡೆಸ್ಟ್ರಾಯ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತವೆ. ಆದರೂ ಕೂಡ ಅದನ್ನು ಮೀರಿ ಇಸ್ರೇಲ್ ಒಳಗಡೆ ಒಂದಷ್ಟು ಕ್ಷಿಪಣಿಗಳು ಎಂಟ್ರಿ ಕೊಡುತ್ತೆ. ಟೆಲ್ ಅವೀವ್, ಜೆರುಸಲೆಂ ಹೀಗೆ ಒಂದಷ್ಟು ನಗರಗಳಿಗೆ ಹೋಗಿ ಕ್ಷಿಪಣಿಗಳು ಬೀಳುತ್ತೆ. ಸಣ್ಣ ಪುಟ್ಟ ಹಾನಿಯೂ ಕೂಡ ಆಗತ್ತೆ, ಆದರೆ ಯಾವುದೇ ಸಾವು ಕೂಡ ಆಗೋದಿಲ್ಲ. ಓರ್ವ ವ್ಯಕ್ತಿ ಸಾವನ್ನಪ್ತಾನೆ, ಆದ್ರೆ ಆತ ಇಸ್ರೇಲ್ ನಾಗರಿಕ ಅಲ್ಲ, ಆತ ಗಾಜಾದ ನಾಗರಿಕ ಎನ್ನುವಂಥ ಸಂಗತಿಯೂ ಕೂಡ ಗೊತ್ತಾಗ್ತಾ ಇದೆ. ಅದರ ಆಚೆಗೆ ದೊಡ್ಡ ಮಟ್ಟಿಗೆ Iran ಇಸ್ರೇಲನ್ನ ಸದೆ ಬಡಿಯುವಲ್ಲಿ ಅಥವಾ ಇಸ್ರೇಲ್ಗೇನೋ ಹಾನಿ ಮಾಡುವಲ್ಲಿ ಯಶಸ್ವಿ ಆಗಲಿಲ್ಲ. ಇದರ ನಡುವೆ ಇಸ್ರೇಲ್ ಒಳಗಡೆ ಏನಾಗ್ಬಿಡುತ್ತೆ, ಇಬ್ಬರು ಶಂಕಿತ ಉಗ್ರರು, ಬಂದೂಕುದಾರಿ ಉಗ್ರರು ಕಂಡ ಕಂಡಲ್ಲಿ ಗುಂಡಿನ ದಾಳಿ ಮಾಡಿ 8 ಜನರನ್ನ ಬಲಿ ಪಡೆದಿದ್ದಾರೆ. ಅವರು ಎಂಟು ಜನರನ್ನ ಸಾಯಿಸಿದ್ದಾರೆ. ಅವರಿಬ್ಬರನ್ನು ಕೂಡ ಸಾಯಿಸುವಲ್ಲಿ ಇಸ್ರೇಲ್ನ ಸೇನೆ ಯಶಸ್ವಿಯಾಗಿದೆ. ಆದರೆ Iran ನ ಈ ಕ್ಷಿಪಣಿ ದಾಳಿ ಇತ್ತಲ್ಲ, ಅದರಿಂದ ಇಸ್ರೇಲ್ ಮೇಲೆ ಯಾವ ರೀತಿಯಾದಂಥ ಪರಿಣಾಮವೂ ಕೂಡ ಬೀರಿಲ್ಲ. ಅಮೆರಿಕ ಕೂಡ ಅದೇ ಮಾತನ್ನು ಹೇಳಿದೆ. ಜೋ ಬೈಡನ್ ಅದೇ ಹೇಳಿಕೆಯನ್ನು ಕೊಟ್ಟರು, Iran ದಾಳಿಯಿಂದ ಯಾವುದೇ ಪ್ರಯೋಜನವೂ ಕೂಡ ಆಗಿಲ್ಲ, ಜೊತೆಗೆ ನಾವು ಕೂಡ ಇಸ್ರೇಲ್ ಜೊತೆಗೆ ನಿಂತ್ಕೊಳ್ತೇವೆ, ಇಸ್ರೇಲ್ ಕೂಡ ತಿರುಗೇಟನ್ನು ಕೊಡುತ್ತೆ ಎನ್ನುವಂಥ ಮಾತನ್ನ ಈಗಾಗಲೇ ಜೋ ಬೈಡನ್ ಕೂಡ ಹೇಳಿದ್ದಾರೆ. Iran ನ ಟಾರ್ಗೆಟ್ ಇದ್ದಿದ್ದು ಇಸ್ರೇಲ್ನ ಸೇನಾ ನೆಲೆ, ಹಾಗೆ ನಾಗರಿಕರನ್ನು ಗುರಿಯಾಗಿಸ್ಕೊಂಡು ಅವ್ರು ದಾಳಿ ಮಾಡಿದ್ರು. ಹಾಗೆ ಮೊಸಾದ್ ಪ್ರಧಾನ ಕಚೇರಿ ಇದೆಲ್ಲ ಅದನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ರು. ಮೊಸಾದ್ ಅಂದ್ರೆ ನಮ್ಮಲ್ಲಿ ರಾ ಇದ್ದ ಹಾಗೆ ಬೇಹುಗಾರಿಕಾ ಸಂಸ್ಥೆ, ಅತ್ಯಂತ ಪವರ್ಫುಲ್ ಆಗಿರುವಂತಹ ಗುಪ್ತಚರ ಸಂಸ್ಥೆ ಮೊಸಾದ್. ಹೀಗಾಗಿ ಅದೆಲ್ಲವನ್ನು ಕೂಡ ಗುರಿಯಾಗಿಸಿಕೊಂಡು Iran ದಾಳಿ ಮಾಡಿತ್ತು. ಆದರೆ ಹೇಳಿಕೊಳ್ಳುವಂತ ಪ್ರಯೋಜನ ಈ ದಾಳಿಯಿಂದ ಆಗಿಲ್ಲ. ಹಾಗೆ ಇಸ್ರೇಲ್ ಎಷ್ಟರ ಮಟ್ಟಿಗೆ ಟೆಕ್ನಾಲಜಿ ವಿಚಾರದಲ್ಲಿ ಮುಂದಿದೆ ಅಂದ್ರೆ ಎಲ್ಲಕ್ಕಿಂತಲೂ ಕೂಡ 10 ಹೆಜ್ಜೆ ಮುಂದೆ. ಶತ್ರುಗಳು ಒಂದು ಹೆಜ್ಜೆ ಇಟ್ಟರೆ ಇವರು 10 ಹೆಜ್ಜೆ ಮುಂದೆ ಇಡ್ತಾರೆ. ಹೀಗಾಗಿ ಇಸ್ರೇಲ್ನ ಸದೆ ಬಡಿಯೋದಾಗ್ಲಿ ಅಥವಾ ಇಸ್ರೇಲ್ಗೆ ದೊಡ್ಡ ಮಟ್ಟಿಗೆ ಹಾನಿ ಮಾಡೋದಾಗ್ಲಿ ಬಹಳನೇ ಕಷ್ಟ.
ಉದಾಹರಣೆಗೆ ಈ ರೀತಿಯಾಗಿ ಕ್ಷಿಪಣಿ ದಾಳಿ ಆಗ್ತಾ ಇದ್ದ ಹಾಗೆ ಪರ್ಸನಲ್ ಆಗಿ ಎಲ್ರಿಗೂ ಕೂಡ ಒಂದು ಅಲರ್ಟ್ ಮೆಸೇಜ್ ಹೋಗ್ಬಿಡುತ್ತೆ, ನೀವು ಶೆಲ್ಟರ್ ಒಳಗಡೆ ಹೋಗ್ಬಿಡಿ ಅಥವಾ ನೀವು ಬೇರೆ ಕಡೆ ಹೋಗಿ ಅಡಗಿ ಕುಳಿತುಕೊಂಡ್ಬಿಡಿ ಅಂತ. ಹೀಗಾಗಿ ಅಲ್ಲಿ ಪ್ರಾಣಹಾನಿ, ಸಾವು ಅಂಥದ್ದು ಯಾವುದು ಕೂಡ ವರದಿಯಾಗಿಲ್ಲ. ಅಷ್ಟು ಬೇಗ ಅಲರ್ಟ್ ಮೆಸೇಜ್ ಬಂದ್ಬಿಡುತ್ತೆ. ಜೊತೆಗೆ ಐರನ್ ಡೋಮ್ ಎನ್ನುವಂಥ ವ್ಯವಸ್ಥೆ ಇದೆಯಲ್ಲ, ಅದು ಕ್ಷಿಪಣಿಗಳನ್ನು ಡೆಸ್ಟ್ರಾಯ್ ಮಾಡುವಲ್ಲೂ ಕೂಡ ಯಶಸ್ವಿಯಾಗಿ ಬಿಡುತ್ತೆ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಸದ್ಯ ಮಾತು ಅಂದ್ರೆ ಒಬ್ಬರ ಕಡೆಯಿಂದ ಮಾತಿನ ಮೂಲಕ ದಾಳಿ, ಅದಕ್ಕೆ ಪ್ರತಿದಾಳಿ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. Iran ಹೇಳ್ತಾ ಇದೆ ನಾವು ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ, ನಾವು ಮುಂದೂ ಕೂಡ ದಾಳಿಯನ್ನು ಮುಂದುವರಿಸ್ತೇವೆ ಅಂತ ಹೇಳಿ. ಇಸ್ರೇಲ್ ಇದೀಗ ಪರಿಣಾಮಕಾರಿಯಾದಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ನಾವಂತೂ ಸುಮ್ಮನೆ ಇರೋದಿಲ್ಲ, ಪ್ರತೀಕಾರವನ್ನು ತೀರಿಸ್ಕೊಳ್ತೀವಿ, ಒಂದೋ ನಾವಿರಬೇಕು, ಇಲ್ಲ ಅಂದ್ರೆ ನೀವಿರಬೇಕು, ಅಲ್ಲಿವರೆಗೂ ನಾವು ಸುಮ್ಮನಿರೋದಿಲ್ಲ ಅಂತ ಇಸ್ರೇಲ್ ಕಡೆಯಿಂದ ಪವರ್ಫುಲ್ ಸ್ಟೇಟ್ಮೆಂಟ್ ಬಂದಿದೆ. ಇದು ಎಲ್ಲಿವರೆಗೂ ಹೋಗಿ ತೆಗೆದುಕೊಂಡು ಹೋಗಿ ನಿಲ್ಲಿಸುತ್ತೋ ಗೊತ್ತಿಲ್ಲ. ಇನ್ನು ಸಹಜವಾಗಿ ಇದು ಇಡೀ ಜಗತ್ತಿನ ಮೇಲೆ ಪರಿಣಾಮ ಬೀರುತ್ತೆ. ಅದರಲ್ಲೂ ಕೂಡ ತೈಲ ಬೆಲೆ ಹೆಚ್ಚಳ ಇದರ ಮೇಲೆಲ್ಲವೂ ಕೂಡ ಪರಿಣಾಮ ಬೀರುತ್ತೆ. ಏನೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಸ್ರೇಲ್ನಲ್ಲಿ ಇರುವಂತ ಕನ್ನಡಿಗರೊಬ್ರು ವಿಡಿಯೋವನ್ನ ಮಾಡಿ ಕಳಿಸಿದ್ದಾರೆ, ಒಂದಷ್ಟು ಡೀಟೇಲ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಏನೇನು ಬೆಳವಣಿಗೆ ಆಗಿದೆ, ಏನೇನು ಅಂದ್ರೆ ಹಾನಿಯಾಗಿದೆಯಾ, ಏನ್ ಕತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರೆನ್ಸ್ ಉಪ್ಪುಂದ ಅನ್ನುವಂಥವ್ರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಮ್ಮೆ ನೋಡಿ.
ನಮಸ್ಕಾರ, ನಾನು ಇಸ್ರೇಲ್ನ ಹರ್ಜಿಲಿ ಅನ್ನುವಂಥ ಪ್ಲೇಸಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆ ನಡೆದ Iran ದಾಳಿ, ಅದ್ರ ಬಗ್ಗೆ ಒಂದೆರಡು ಅನಿಸಿಕೆಯನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನಡೆದ ದಾಳಿಯಲ್ಲಿ ಸರಿಸುಮಾರು ಒಂದು 180ರಿಂದ 200 ಕ್ಷಿಪಣಿ ದಾಳಿ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಸಾವಾಗ್ಲಿ ನೋವಾಗ್ಲಿ ಆಗಲಿಲ್ಲ. ಒಂದು ನಾನಿರುವ ಇಲ್ಲಿಂದ ಒಂದು ಸಾಧಾರಣ 5 ಕಿಲೋಮೀಟರ್ ರಮಾತ ಶರೋನ್ ಅಂತ ಒಂದು ಊರಿದೆ, ಅಲ್ಲಿ ಒಂದು ರೆಸ್ಟೋರೆಂಟ್ಗೆ ಸ್ವಲ್ಪ ಹಾನಿಯಾಗಿದೆ ಅಂತ ಕೇಳ್ಪಟ್ಟಿದ್ದೆ. ಅದೇ ರೀತಿ ನೋಡಿ, ನೀವೇ ನೋಡ್ತಾ ಇದ್ದೀರಾ, ಎಷ್ಟೊಂದು ಜನ ಜಂಗುಳಿ ಇದೆ, ದೈನಂದಿನ ಚಟುವಟಿಕೆ ಕೂಡ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದ್ರೆ, ಅವರಿಗೆ ಆತಂಕ ಇಲ್ಲ ಅಂತಲೇ ಅಲ್ಲ, ಆಕ್ಚುಲಿ ಇವತ್ತು ಸಂಜೆಯಿಂದ ಅವರಿಗೆ ಹೊಸ ವರ್ಷದ ಆಚರಣೆ ಅವ್ರು ಮಾಡ್ತಾರೆ ಇವತ್ತು ಸಂಜೆಯಿಂದ. ಅದಕ್ಕಾಗಿ ಇಷ್ಟೊಂದು ಜನ ಇಲ್ಲಿ ಇದ್ದಾರೆ. ಇಲ್ಲಾಂದ್ರೆ ಆತಂಕದಿಂದ ಇಷ್ಟು ಜನ ಇರುವುದು ಡೌಟು. ಇಲ್ಲಿ ಈಗ ಸಮಯ 12 ಗಂಟೆ ಆಯ್ತು ಮಧ್ಯಾಹ್ನ, ಆದ್ರೂ ಕೂಡ ಇಷ್ಟು ಜನ ಇದ್ದಾರೆ. ಮತ್ತೆ ಇಲ್ಲಿ ನಾವು ಕರ್ನಾಟಕದವರು ಆಲ್ಮೋಸ್ಟ್ ಮೋರ್ ದನ್ 3000, 3000ಕ್ಕಿಂತ ಹೆಚ್ಚು ಮಂದಿ ಕರ್ನಾಟಕದವರೇ ಇದ್ದಾರೆ. ಮಂಗಳೂರು, ಉತ್ತರ ಕನ್ನಡ, ಹಾಗೆ ಶಿವಮೊಗ್ಗ, ಬೆಂಗಳೂರು ಅಂತ ತುಂಬಾ ಜನ ಇಲ್ಲಿ ಇದ್ದಾರೆ ಕೆಲಸಕ್ಕಾಗಿ. ಮತ್ತೆ ಈಗಾಗಲೇ ಹೊಸ ಕೆಲಸಕ್ಕೂ ಕೂಡ ಬಂದಿದ್ದಾರೆ. ಮತ್ತೆ ಟೋಟಲ್ ಆಗಿ ಭಾರತೀಯರು ತುಂಬಾ ಜನ ಇದ್ದಾರೆ ಇಲ್ಲಿ. ನಾನು ಕೇಳಿದ ಲೆಕ್ಕದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಇದಕ್ಕೆ ಉತ್ತರವನ್ನ ನೀಡ್ತಾರಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ.
ನಿನ್ನೆ ನಡೆದ ದಾಳಿ ಅಷ್ಟು ತುಂಬ ಜನ ಹೆದರಿ ಹೋಗಿದ್ರು. ನಾವು ಕೂಡ. ಆದರೆ ಸೇಫ್ಟಿ ರೂಮಲ್ಲಿ ನಾವು ಅಲ್ಲಿ ಇದ್ದಿದ್ವಿ. ಕೆಲವರು ಕೆಲಸದಿಂದ ಬರ್ತಾ ಇದ್ದಿದ್ರು ರಸ್ತೆ ಮಧ್ಯದಲ್ಲಿ, ರಸ್ತೆ ಮಾರ್ಗವಾಗಿ. ತುಂಬ ಹೆದರಿ ಬಿಟ್ಟಿದ್ರು ಎಲ್ಲರೂ ಕೂಡ. ಒಂದೇ ಸಮನೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ರಾಕೆಟ್ ದಾಳಿ ಆಗ್ತಾ ಇತ್ತು. ಅದಕ್ಕಾಗಿ ಎಲ್ಲರೂ ಆತಂಕ ಪಟ್ಟಿದ್ವಿ. ಮತ್ತೆ ಹೇಳ್ಬೇಕಂದ್ರೆ ಸಾವಾಗ್ಲಿಲ್ಲ ಕ್ಷಿಪಣಿ ದಾಳಿಯಿಂದ. ಆದ್ರೆ ನಿನ್ನೆ ತೆಲವೀವ್ನ ಯಾಫೋ ಅನ್ನುವಂಥ ಜಾಗದಲ್ಲಿ ಟೆರರಿಸ್ಟ್ಗಳು, ಭಯೋತ್ಪಾದಕರ ಗುಂಡೇಟಿಗೆ ಒಂದು ಎಂಟು ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ರು. ಅದು ಬಿಟ್ಟರೆ ಕ್ಷಿಪಣಿ ದಾಳಿಯಿಂದ ಯಾವುದೇ ಸಾವಾಗಿಲ್ಲ. ಇಷ್ಟರ ತನಕ ಯಾವುದೇ ಮಾಹಿತಿ ಸಿಕ್ಕಲಿಲ್ಲ ಸರಿಯಾಗಿ. ನಾನೀಗ ನಿಮಗೆ ಇಲ್ಲಿ ಪಕ್ಕದಲ್ಲಿರುವಂಥ ಇಸ್ರೇಲ್ನ ಸಿನಗೋಗನ್ನು ತೋರಿಸ್ತಾ ಇದ್ದೇನೆ.
ಇದು ಸಿನಾಗೋಗ್. ಇಲ್ಲಿ ಶುಕ್ರವಾರ ಹಾಗೆ ಅವ್ರದ್ದು ಪ್ರೇಯರ್ ಕೂಡ ಇರ್ತದೆ.
ನಮಸ್ಕಾರ, ನಾನು ನಿಮಗೀಗ ಸೇಫ್ಟಿ ರೂಮ್, ಇಸ್ರೇಲ್ನ ಸೇಫ್ಟಿ ರೂಮ್ ಹೇಗಿರ್ತದೆ ಅಂತ ನಿಮ್ಗೆ ತೋರಿಸ್ತೀನಿ. ಬಿಲ್ಡಿಂಗ್ನ ಮೇಲ್ಗಡೆ ಎಲ್ಲ ಅಪಾರ್ಟ್ಮೆಂಟ್ನಲ್ಲಿರುವ ಜನರು ಯಾರೆಲ್ಲ ವಾಸಿಸ್ತಾ ಇರ್ತಾರೆ ಅವರೆಲ್ಲ ಈ ಶೆಲ್ಟರ್ ಒಳಗೆ ಬರ್ತಾರೆ. ಇದು ಸೇಫ್ಟಿ ರೂಮ್. ಇಲ್ಲಿ ಕೂತ್ಕೊಳ್ಳಿಕ್ಕೆ ಚೇರ್ಸು ಹಾಗೆ ಇದು ಚಾಪೆ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೀರು, ಸೇಫ್ಟಿಗೆ ನೀರು, ಸ್ವಲ್ಪ ಫುಡ್ ಎಲ್ಲ ಇದೆ. ಇಲ್ಲಿ ಒಂದು ಸೈರನ್ ಆಗ್ತದೆ. ಸೈರನ್ ಆಗೋ ಒಂದು 30 ಸೆಕೆಂಡ್ ತನಕ ಟೈಮ್ ಇರ್ತದೆ. ಆ 30 ಸೆಕೆಂಡ್ ಒಳಗಡೆ ಜನರೆಲ್ಲ ಈ ಥರ ಶೆಲ್ಟರ್ ಸೇಫ್ಟಿ ರೂಮಿಗೆ ಬಂದು ಅದ ನಂತರ 10 ನಿಮಿಷದ ನಂತರ ಇಲ್ಲಿಂದ ಹೊರಗಡೆ ಹೋಗ್ತಾರೆ.